ಏನೋ ನನ್ನ ಮಗಳು ಅರಮನೆಯಲ್ಲಿ ಬೇಸತ್ತುಕೊಂಡಿದ್ದಾಳೆ.
ಅಪ್ಪ
ಏನು ಪ್ರಶ್ನೆ ಅಂತ ಮುಂದಿರಿಸಿದ್ರೆ ಇಷ್ಟು ಎತ್ತರಕ್ಕೆ ಬೆಳೆದಿದ್ದೇನೆ.
ಬೆಳೆದ ಮೇಲೆ ನಿನಗೆ ಬುದ್ಧಿ ಬಂದದ್ದು.
ಬೆಳೆದ ಮೇಲೆ ಬುದ್ಧಿ ಬರ್ಬೇಕಂತಂದ್ರೆ ಬುದ್ಧಿ ಬರ್ಬೇಕಾದಂತೆ ಬರ್ಬೇಕಾಗಿತ್ತು.
ಏನಾಯ್ತು ಈಗ?
ಅದನ್ನು ಹೊರತುಪಡಿಸಿದ್ರೆ ಏನಂತ ಭಾವಿಸಿಕೊಂಡಿದ್ದೇನೆ?
ಹಾ, ಏನಪ್ಪ?
ನಮ್ಮ ಕ್ಷೇತ್ರದ ಬಗ್ಗೆ ನೀನು ತಿಳಿಯದೆ ಇನ್ನೊಂದು ಕ್ಷೇತ್ರದ ಬಗ್ಗೆ ವರ್ಣನೆಯನ್ನ ನನ್ನ ಮುಂದೆ ಮಾಡುವುದಕ್ಕೆ ಮುಂದಾಗ್ತಾ ಇದ್ಯಾ?
ಹಾ ಹಾ, ನನಗೆ ಮನಸ್ಸಿಗೆ ಹಿಡಿಸಿತ್ತು, ಹಾಗಾಗಿ ಹೇಳಿಬಿಟ್ಟೆ, ತಪ್ಪೇನು?
ಏ, ನಿನಗೆ ಮನಸ್ಸಿಗೆ ಹಿಡಿಸಿದ್ದನ್ನೆಲ್ಲ ಮಾಡುವುದಕ್ಕೆ ಈ ಕ್ಷೇತ್ರ ಅಲ್ವೇ?
ಹಾ ಅಪ್ಪಯ್ಯ,
ಆ
ಹೃದಯ ಮಂದಿರದೀನ ಪೂಜಿಪ ಪುರುಷಗೆ. ಹೃದಯ ಮಂದಿರದೀನ ಪೂಜಿಪ ಪುರುಷಗೆ ವದಯಬಹುದೇ ಪಿತನೇ.
ಹಲೋ, ಹಾ. ಫೋಟೋನಾ? ಯಾರ್ಗ? ನಿಂಗಾ?
ಮದುವೆ
ಹಾ, ಸರಿ.
ಭಂಗಿಸ ಮದುವೆ ಕನಸಿದು ಭಂಗಿಸಿ ಪುರೋಟೆಯ ಸದೆಯಗೆ ನಲಿಯೆಯ ಪಿತನೇ. ಮದುವೆ ಕನಸಿದು ಭಂಗಿಸ ಪುರಟೆ ಸದೆಯಗೆ ನಲಿಯೆಯ ಪಿತನೇ. ಮದುವೆ ಕನಸಿದು ಭಂಗಿಸ ಪುರಟೆ ಸದೆಯಗೆ ನಲಿಯ ಪಿತನೇ. ಹೃದಯ ಮಂದಿರದಿ.
ಅಪ್ಪ,
ಏನೇ?
ಹೃದಯ ಮಂದಿರದಿ ಅವನ ಮೂರ್ತಿಯನ್ನೇ ಪ್ರತಿಷ್ಠಾಪಿಸಿಕೊಂಡವಳು ನಾನು.
ಆ ಆ
ನನ್ನ ಈ ಬದುಕಿನಲ್ಲಿ ಅಲ್ಲ, ನಮ್ಮ ಜೀವಮಾನದಲ್ಲಿ ಅವನನ್ನು ಮರೆಯುವುದಕ್ಕೆ ಬಹಳ ಕಷ್ಟವಾಗ್ತದೆ.
ಆ ಹೌದಾ?
ಅಪ್ಪ, ಋಣಾನುಬಂಧ ಎನ್ನುವ ಹಾಗೆ ಮೊದಲ ನೋಟದಲ್ಲಿ ಆಕರ್ಷಿತಳಾದವಳು, ಅವನನ್ನು ಪರಿಪೂರ್ಣವಾಗಿ ನಾನು ಮೆಚ್ಚಿಕೊಂಡವಳು, ಅವನನ್ನೇ ಮದುವೆ ಆಗಬೇಕೆಂಬಂತ ಇಚ್ಛೆ ನಿಮ್ಮಲ್ಲಿ ನಾನು ಹೇಳಿಕೊಂಡವಳು.
ಆ ಹ್ಮ್
ಸಂಭ್ರಮದಿಂದ ಮದುವೆಯೊಂದನ್ನು ಮಾಡಿ ಮಗಳ ಭವಿತವ್ಯವನ್ನು ರೂಪಿಸುವುದಕ್ಕೊಂದು ದಾರಿ ಮಾಡಿ ಕೊಡಿಯಪ್ಪ.
ಹೌದೇನೆ?
ನೀನು ನನಗೆ ನೀತಿ ಮಾತು ಹೇಳುವುದ ಅಲ್ಲ, ನಿನ್ನ ನೀತಿ ಮಾತನ್ನ ಕೇಳಲಿಕ್ಕಿದ್ದವನು ನಾನು.
ಅಂದ್ರೆ ಹಾ
ನಾನು ಹೇಳಿದ್ದೇನು, ಈ ಕುಸುಮಾಪುರದಲ್ಲಿ ಇಷ್ಟರ ತನಕ ಪ್ರೇಮ ವಿವಾಹ ಎನ್ನುವಂತಹದ್ದು ನಡೆದಂತ ಘಟನೆಯೇ ಇಲ್ಲ, ಆಗ್ಲಿಲ್ಲ.
ಹಾ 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 ಇದುವರೆಗೆ ಆಗಲಿಲ್ಲ.
ಇದರ ಇತಿಹಾಸವನ್ನ ಇಷ್ಟರ ತನಕ ನಮ್ಮ ವಂಶಸ್ಥರು ಬದಲಾಯಿಸಿದ್ದು ಇಲ್ಲ.
ಹಾ ಹಾ
ಹಾಗಿರುತ್ತಲೂ ವಂಶದ ಕುರಿತಾಗಿ ತಿಳಿದಿರುವಂತಹ ನೀನು ಇದನ್ನೇನು ಬದಲಾವಣೆ ಮಾಡುವುದಕ್ಕೆ ಹೊರಟಿದ್ದೇನೆ.
ಹಾ
ಏನು, ಅವನನ್ನೇ ಮದುವೆ ಆಗ್ಬೇಕೆನ್ನುವಂತ ಹಠ ಹಿಡ್ದಿದ್ಯಾ?
ನಿಮ್ಮ ಹಾ
ನಿನ್ನ ಹಠ ಅಲ್ವಾ?
ಮೆಚ್ಚಿಕೊಂಡು ಹಾ
ತೊಲಗಲೆ ಇನಿ ತೆಲ್ಲವ ಬಗುಳದ ಜಗದ್ಯೋ, ಇನಿ ತೆಲ್ಲವ ಬಗುಳದ ಜಗದ್ಯೋ. ತೊಲಗಿಸುವೆನು ನಿನ್ನ ಅರೆಗಳಿಗೆಯು ದೊರೆಯದೆ ಮುನ್ನೋ ತೊಲಗಲೇ.
ಅಪ್ಪ
ಅಲ್ಲದಿದ್ರೆ ಪ್ರೀತಿ ಪ್ರೇಮಕ್ಕೆ ಸಿಲುಕಿದ ಮೇಲೆ ಅಪ್ಪ ಅಮ್ಮನ ಮಾತನ್ನೇ ಬಹಿಷ್ಕರಿಸ್ತಾ ಇದ್ಯ ಅಂತ ಆಯ್ತು.
ಏನು ಮಾಡುವುದು?
ಅಂತ ಆದ್ಮೇಲೆ ನೀನು ಈ ಕ್ಷೇತ್ರದಲ್ಲಿ ಇದ್ರಷ್ಟು ಬಿಟ್ರಷ್ಟು ಲೆಕ್ಕವೇ ಅಲ್ವೇ ಅಲ್ಲ.
ಹಾ ಅಯ್ಯಯ್ಯೋ
ಒಳ್ಳೆ ಮಾತಿನಲ್ಲಿ ಹೇಳ್ತೇನೆ, ಅವನನ್ನ ಮರಿತೀಯ, ಈ ಕ್ಷೇತ್ರದಲ್ಲಿ ಉಳಿಯುವುದಕ್ಕೆ ಅವಕಾಶ ಉಂಟು.
ಅಪ್ಪ
ಅದಲ್ಲ ಮುಖ ತೋರ್ಬೇಡ ನಾಡ ಆಚೆ.
ಜನಕನ ಕಠೋರ ನುಡಿಯು ಕೇಳು,
ಏನ್ ನಿನ್ನಲ್ಲಿ ಕೇಳಿ ಮಾತಾಡ್ಬೇಕು.
ವನಿತೆ ಮರುಗುತ್ತಲಿ, ವನಿತೆ ಮರುಗುತ್ತಲಿ ಸಹಜ ನಡೆಗೆ ಸಹಜ ನಡೆಗೈ ತಂದು ಮನವರಿಕೆಯ ಮಾಪುದೆನುತ ಯೋಚಿಸಿದಳು. ಸಹಜ ನಡೆ ಸಹಜ ನಡೆಗೈ ತಂದು ಮನವರಿಕೆಯ ಮಾಪುದೆನುತ ಯೋಚಿಸಿದಳು.
ಅಣ್ಣ, ಒಂದೇ ಕರುಳು ಬಳ್ಳಿಯಿಂದ ಒಡೆದು ಬಂದವರು ನಾವು, ಅರ್ಥಾತ್ ಹುಟ್ಟಿಕೊಂಡವರು. ಕರುಣೆಯ ಕರುಳು ಎನ್ನುವುದು ಎಲ್ಲವರಲ್ಲಿ ಭಗವಂತ ಕೊಟ್ಟಿರ್ತಾನೆ. ನನ್ನ ತಂದೆ ಮಾತ್ರ ಅದನ್ನು ಅನುಸರಿಸುವುದಿಲ್ಲ, ಅನುಸರಿಸುವಂತ ನಿಜವೂ ಹೋಗುವುದಿಲ್ಲ. ಪ್ರೀತಿಸಿದವನನ್ನು ಅಲ್ಲಗಳೆಯಬೇಕೆಂಬುದಾಗಿ ಉದ್ಗಾರದ ಮಾತು, ಕೋಪದಿಂದ ಆಡುವ ಮಾತು, ಇದನ್ನೆಲ್ಲ ಕೇಳಿಕೊಂಡು ನನ್ನ ಆಸೆಗೆ ಅಲ್ಲ, ನನ್ನ ಬಯಕೆಗೆ ಕಲ್ಲನ್ನು ಹಾಕಿಕೊಳ್ಳುವ ಸ್ಥಿತಿಗೆ ನಾನು ಬರಬೇಕೆ ಹೇಳಣ್ಣ? ಯಾವ ಹೆಣ್ಣೆ ಆಗಲಿ ಒಬ್ಬನಿಗೆ ಮನಸ್ಸನ್ನು ಕೊಟ್ಟ ಮೇಲೆ ಆ ಮನಸ್ಸನ್ನು ಬದಲಾಯಿಸಿ ಮತ್ತೊಬ್ಬನ ಜೊತೆಯಲ್ಲಿ ಮದುವೆ ಆಯಿತು ಅಂತ ಆದರೆ ಮಾನಸಿಕ ವ್ಯಭಿಚಾರದ ದೋಷ ಎನ್ನುವುದು ಹೆಣ್ಣುಗಳ ಹೆಣ್ಣಿನ ಪಾಲಿಗೆ ಬಂದೇ ಬರ್ತದೆ. ಅದಕ್ಕೆ ನಾನು ಅವಕಾಶ ಕೊಡಬೇಕು ಹೇಳು.
ಅವನೇನು ವ್ಯಕ್ತಿತ್ವದಲ್ಲಿ ಕಡಿಮೆ ಇದ್ದವನಲ್ಲ, ರೂಪದಲ್ಲಿ ಅವನಲ್ಲಿ ಯಾವ ಕೊರತೆಗಳಿಲ್ಲ. ಏನೋ ನಾ ನೋಡಿ ಮೆಚ್ಚಿಕೊಂಡಾಯ್ತು, ಆಸೆಯನ್ನು ವ್ಯಕ್ತಪಡಿಸಿ ಆಯಿತು. ಮದುವೆ ಮಾಡಿಕೊಳ್ಳಿಕ್ಕೆ ಸಾಧ್ಯವೇ ಇಲ್ಲಂತ ಕಡ ಖಂಡಿತವಾಗಿ ಹೇಳ್ತಾ ಇದ್ದಾರೆ ಅಪ್ಪ. ನೀನಾದರೂ ಸ್ವಲ್ಪ ಒಂದು ಮಾತನ್ನು ಹೇಳು. ಹಿರಿಯ ಸ್ಥಾನದಲ್ಲಿ ಇದ್ದವನು, ಅಪ್ಪನಿಗೆ ಒಂದೆರಡು ಹಿತದ ಮಾತನ್ನು ಹೇಳಣ್ಣ. ಈ ಮದುವೆ.